ನನ್ಮೆಯ ಆದ್ಯ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಹಾರೈಸ್ತಾ ಕಳೆದ ದಿನಗಳಲ್ಲಿ ಸಾಕಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೆ. ಹಾಗೆ ಕಳೆದ ತರಗತಿಯಲ್ಲಿ ಶಾಸ್ತ್ರೀ ಮಾಸ್ತರ ಅವರ ಬಾಳು ಬದುಕಿನ ಸಾಕಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಹೇಳ್ತಾ ಇದ್ದೆ. ಯಾರ ಬದುಕಲ್ಲಿ ಬಾಳಲ್ಲಿ ಯಾವ ಯಾವ ಸಂಕಟಗಳು ಬರ್ತಾವೋ ಯಾರಿಗೂ ಗೊತ್ತಿರಲ್ಲ. ಅಂತ ಘಟನೆಗಳು ಬಂದಾಗ ಮನುಷ್ಯನ ಮನುಷ್ಯನಾದಂಥವನು ಅವನ್ನ ಎದುರಿಸುವಂತ ಶಕ್ತಿ ಬೇಕು ಬೇಕು. ಮನುಷ್ಯ ಅಂತಕ್ಕಂಥ ಪದ ಏನಿದೆಯಲ್ಲ ಅದು ಅರ್ಥವೇ ಅಂಥದ್ದು. ಮಾನವೀಯ ಮೌಲ್ಯಗಳನ್ನ ಹೊಂದಿರ್ತಕ್ಕಂಥವನು ಅಂತ. ಪ್ರೀತಿ, ವಿಶ್ವಾಸ, ಸಹಕಾರ, ನಂಬಿಕೆ ಇವೆಲ್ಲ ಏನಿದಾವೆ ಇವೆಲ್ಲ ಮನುಷ್ಯನ ಒಂದು ರೀತಿ ನೀತಿಗಳು. ಅರಿಷಡ್ವರ್ಗಗಳು ಅಂತ ಇದಾವೆ. ಮೋಹ, ಕಾಮ, ಮೋಹ, ಮದ, ಮತ್ಸರ, ಲೋಭ ಇವೆಲ್ಲ ಕೇಳಿದ್ರಿಲ್ಲ, ಇವುಗಳನ್ನ ಗೆಲ್ಲೋ ಶಕ್ತಿ ಇಟ್ಕೋಬೇಕು. ಇವು ಈ ಈಗಿನ ಕಲಿಯುಗದಲ್ಲಿ ಇವು ಇವು ಯಾವ ಕಲ್ತ್ಕೊಂಡು ಅವನ್ನ ಅರಗಿಸ್ಕೊಳ್ಳೋದು ಅಥವಾ ಅವನ್ನ ತಗೊಳ್ಳೋದು ಯಾರ ಕೈಲೂ ಸಾಧ್ಯ ಇಲ್ಲ. ಕಾರಣ ಏನು ಅಂದ್ರೆ, ಹ್ಮ್ ಅಂತ ಅದ್ಭುತವಾದಂಥ ಶಕ್ತಿ ಉಳ್ಳಂತ ವ್ಯಕ್ತಿಗಳು ಈ ಈ ಭೂಮಿ ಮೇಲೆ ಇಲ್ಲ ಅನ್ನೋಕ್ಕಿಂತಲೂ ಅವರ ಪ್ರಮಾಣ ಕೇವಲ ಒಂದೇ ಮೂರು ನಾಲ್ಕು ಪರ್ಸೆಂಟ್ ಇರ್ಬೋದೇನೋ ಅಷ್ಟೇ. ಮನುಷ್ಯ ಅಂದ್ರೆ ಅರ್ಥವೇ ಬೇರೆ. ಅದು ಎಂಥ ಘಟನೆಗಳಿಗೂ ವಿಚಲಿತನಾಗಬಾರ್ದು. ಭಾರಿ ಶ್ರೀಮಂತಿಕೆ ಬಂದಾಗ ಹಿಗ್ಗೋದು, ಕಷ್ಟ ಬಂದಾಗ ಕುಗ್ಗೋದು, ಅಹಂಕಾರ ತೋರಿಸೋದು, ಭವಿಷ್ಯವನ್ನು ಹಾಳು ಮಾಡ್ಕೊಳ್ತಕ್ಕಂಥದ್ದು, ಅಹಂಕಾರ ಪಡೋದು, ಮೋಸ ಮಾಡೋದು, ಕುತಂತ್ರ ಮಾಡೋದು, ಇವು ಬಹಳ ದಿನ ಯಾರು ಯಾರತ್ರ ಯಾರ ಬದುಕಲ್ಲೂ ಬಾಳಲ್ಲೂ ನಡೆಯಕ್ಕೆ ಸಾಧ್ಯತೆಗಳೇ ಇಲ್ಲ. ಕಲಿಯುಗ ಇದು. ಕಲಿಯುಗದಲ್ಲಿ ನಾವು ಮಾಡಿರ್ತಕ್ಕಂಥ ಎಲ್ಲವನ್ನೂ ನಾವು ಅನುಭವಿಸಲೇಬೇಕು. ಭಗವದ್ಗೀತೆಯ ಯಾವುದೋ ಪ್ರಸಂಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅದನ್ನೇ ಹೇಳೋದು ಅರ್ಜುನನಿಗೆ, ಭಗವಂತ ಇವರೆಲ್ಲ ಇರ್ತಕ್ಕಂಥ ಎದುರಿಗಿರ್ತಕ್ಕಂಥ ಎಲ್ಲರ ಜೊತೆ ನಾನು ಹೇಗೆ ಯುದ್ಧ ಮಾಡಲಿ, ಎಲ್ಲರೂ ನನ್ನ ಬಂಧುಗಳು ಅಂತ ಹೇಳಿ ತನ್ನ ಎಲ್ಲ ಆಯುಧಗಳನ್ನ ಬಿಸಾಕಿ ನಿಂತ್ಕೊಂಡಂತಹ ಸಂದರ್ಭದಲ್ಲಿ ಕೃಷ್ಣ ಅದನ್ನೇ ಹೇಳಿರೋದು, ನೀನು ಕೇವಲ ನಾಟಕಗಾರ ಅಷ್ಟೇನೆ, ನೀನು ಸುಮ್ಮನೆ ನಿನ್ನ ಪಾತ್ರವನ್ನು ನಿರ್ವಹಿಸು ಅಂತ. ಕಡೆಗೆ ಅದನ್ನೇ ಹೇಳಿದ್ದು, ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಃ. ಕೇಳಿದ್ರಲ್ವಾ?
ಎಲ್ಲಿ ಅಧರ್ಮ ಜಾಸ್ತಿ ಆಗುತ್ತೋ ಮತ್ತೆ ಧರ್ಮ ಹುಟ್ಟಿ ಬಂದೇ ಬರುತ್ತೆ. ಕಾಲಚಕ್ರ ಇದೆಲ್ಲ ಯಾರನ್ನೂ ತಡೆಯೋದಿಲ್ಲ. ಅದು ಮನುಷ್ಯನಾದಂಥವನು ಅಂತ ಮೌಲ್ಯಗಳನ್ನ ಬೆಳೆಸ್ಕೋಬೇಕು. ಇವತ್ತು ಏನಾಗ್ತಿದೆ, ಎಲ್ಲಿ ನೋಡಿದ್ರು ವಂಚನೆ, ಎಲ್ಲ ಕ್ಷೇತ್ರದಲ್ಲೂ ವಂಚನೆ, ಮೋಸಗಳು ಎಲ್ಲವೂ ನಡೀತಾ ಇದೆ. ಇವುಗಳನ್ನ ಹೆಮ್ಮೆಟ್ಟಿ ಮನುಷ್ಯ ಬದುಕಬೇಕು. ನಮಗಿಂತ ಪ್ರಾಣಿಗಳು ಅದೆಷ್ಟೋ ಮಿಗಿಲು. ನೀವು ಇಂಥ ಉದಾಹರಣೆಗಳನ್ನ ಸಾವಿರ ಸಾವಿರ ಉದಾಹರಣೆಗಳನ್ನ ನೋಡ್ತೀರಿ. ಆ ಪ್ರಾಣಿಗಳಿಗಿರ್ತಕ್ಕಂಥ ಮಾನವೀಯತೆ, ಪ್ರಾಣಿಗಿರ್ತಕ್ಕಂಥ ಕರ್ತವ್ಯ ಪ್ರಜ್ಞೆಗಳು ಯಾರಿಗೂ ಇರೋದಿಲ್ಲ. ತಿಂದಂತ ಕಸವನ್ನ ಅದು ಏನೋ ಒಂದು ವಸ್ತುವನ್ನ ಎಲ್ಲಿ ಹಾಕ್ಬೇಕು ಅಂತ ನಮಗಿಂತ ಪ್ರಾಣಿಗಳು ಎಷ್ಟೋ ಚೆನ್ನಾಗಿ ಕಲ್ತ್ಕೊಂಡಿದ್ದಾವೆ. ಮನುಷ್ಯನಾದಂಥವನು ಖಂಡಿತ ಇದುವರೆಗೂ ಕಲ್ತ್ಕೊಂಡಿರೋದು ಕಲ್ತ್ಕೊಳ್ಳೋಕೆ ಸಾಧ್ಯತೆಗಳೇ ಇಲ್ಲ ಬಿಡ್ರಿ. ಇನ್ನೊಬ್ಬರನ್ನ ಏನು ಏನಾರು ಮಾಡಿ ಹಾಳು ಮಾಡ್ಬೋದು, ಇನ್ನೊಬ್ಬರನ್ನ ಏನಾರು ಮಾಡಿ ವಂಚನೆ ಮಾಡಿ ಅವ್ರನ್ನ ಏನಾದ್ರು ತುಳಿಬೋದು. ಇದೇ ಪ್ರಪಂಚದಲ್ಲಿ ಇವತ್ತು ಜಾಸ್ತಿ ಆಗ್ತಿರ್ತಕ್ಕಂತಹ ಸಂದರ್ಭದಲ್ಲಿ ನಿಜಕ್ಕೂ ಇಂಥ ಕಥೆಗಳು, ವ್ಯಕ್ತಿ ಚರಿತ್ರೆಗಳು, ಇಂಥ ಕಥೆ ಕಥೆಗಳು, ಹಾಡುಗಳು, ನಾಟಕಗಳು ನಮ್ಮನ್ನ ಒಂದು ಒಳ್ಳೆಯ ಸ್ವರೂಪದ ವ್ಯಕ್ತಿತ್ವವನ್ನಾಗಿ ರೂಪಿಸೋದಕ್ಕೆ ಸಹಾಯ ಮಾಡುತ್ತೆ. ಯಾರ ಬದುಕಲ್ಲಿ ಸಾವು ಬರಲ್ಲ ಹೇಳಿ? ಯಾರ ಬದುಕಲ್ಲಿ ಬರೀ ನಾನು ಬರೀ ಹಾಗೆ ಬದುಕಿದ್ದೀನಿ ಅನ್ನೋ ಯಾರ ಯಾರ ಬದುಕಲ್ಲಿದೆ ಯೋಚನೆ ಮಾಡಿ. ಮನುಷ್ಯ ನೂರು ವರ್ಷ ಬದುಕುವುದು ಅಷ್ಟೇ, ಅದ್ರ ಮೇಲೆ ಏನಿಲ್ಲ. ನೂರು ವರ್ಷ ಅಂದ್ರೆ ಅರ್ಥ ಏನು? ಅದೇನು ಕಡಿಮೆ, ಬಹಳ ಬಹಳ ದೊಡ್ಡ ಸಮಯ ಅಂತ ಅನ್ಕೋಬಹುದು. ಆದ್ರೆ ಬದುಕು ಎಷ್ಟು ಸುಖಮಯವಾಗಿದೆಯೋ ಅಷ್ಟೇ ಕಷ್ಟಕರವೂ ಹೌದು. ಅರಿತುಕೊಂಡು ಜೀವನ ಮಾಡೋದಿದೆ ಬದುಕಿದೆಯಲ್ಲ, ಅದಕ್ಕಿಂತ ದೊಡ್ಡ ವಿಶೇಷ ಬೇರೆ ಯಾವುದೂ ಇಲ್ಲ. ಏನೇ ಇರಲಿ, ಅಂತ ವಿಚಾರಗಳನ್ನ, ಘಟನೆಗಳನ್ನ ಏನಾದರೂ ನಡೆದಂತಹ ಸಂದರ್ಭದಲ್ಲಿ ಎಲ್ಲರಿಗೂ ದುಃಖ ಬರುತ್ತೆ, ಎಲ್ಲರಿಗೂ ಕಷ್ಟ ಬರುತ್ತೆ, ಎಲ್ಲರಿಗೂ ಸುಖ ಬರುತ್ತೆ, ಎಲ್ಲರಿಗೂ ಸಂತೋಷ ಬರುತ್ತೆ, ಎಲ್ಲರಿಗೂ ಬರುತ್ತೆ. ಆದ್ರೆ ಅವುಗಳನ್ನ ದಾಟ್ಕೊಂಡು ಹೋಗಿ ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋದಿದೆಯಲ್ಲ, ಅದು ಬಹಳ ಶ್ರೇಷ್ಠವಾದಂತಹ ಕೆಲಸ. ಇಲ್ಲೂ ಆಗ ಅದೇ ಘಟನೆ. ಇವತ್ತಿನ ಘಟನೆ ನೀವು ಕೇಳಿದಾಗ ಒಂದೇ ಸರಿ ಎದೆ ಉರಿದೋಗುತ್ತೆ, ಅರ್ಥ ಆಗುತ್ತೆ ನಿಮ್ಗೆ. ಅಲ್ಲಿರ್ತಕ್ಕಂಥ ಶಾಸ್ತ್ರಿ ಮಾಸ್ಟರ ಇಬ್ಬರು ಅವಳ ಅವಳಿ ಮಕ್ಕಳು ಮತ್ತೆ ಅವನ ಹೆಂಡತಿಯ ಹೆಂಡತಿ ತೀರ್ಕೊಂಡು ಹೋಗ್ಬಿಡ್ತಾರೆ. ಪರಿಸ್ಥಿತಿ ಏನಾಗುತ್ತೆ ಯೋಚನೆ ಮಾಡಿ ನೋಡಿ. ಅಂತಹ ಸಂದರ್ಭದಲ್ಲಿ ಮಾಸ್ತರು ಏನು ಮಾಡಿದ್ರು? ಪ್ರತಿಯೊಬ್ಬ ಎಲ್ಲ ಮೊದಲೇ ಹೇಳಿದೀನಿ, ದುಃಖ ಅನ್ನೋದು ಸರ್ವವ್ಯಾಪಿ ಆಗದೆ, ನಗು ಸಂತೋಷ ಅನ್ನೋದು ಸರ್ವವ್ಯಾಪಿ ಆಗದೆ. ಅವನ್ನ ಅವನ್ನ ವಾಪಸ್ ತಗೊಳ್ಳೋದಷ್ಟೇನೆ. ಜಿ ಎಸ್ ಶಿವರುದ್ರಪ್ಪನವ್ರು ಬರೀತಾರಲ್ರಿ, ಎಲ್ಲಿದೆ ನಂದನ ಎಲ್ಲಿದೆ ಬಂಧನ ಎಲ್ಲ ಇರುವುದು ನಮ್ಮೊಳಗೆ. ಕೇಳಿರ್ತೀರಿ ನೀವೆಲ್ಲ. ಸಂತೋಷ, ನಗು, ದುಃಖ, ಬಂಧನ, ಬದುಕು, ಬಾಳು ಎಲ್ಲವೂ ನಮ್ಮಲ್ಲೇ ಇದೆ. ಅವುಗಳನ್ನ ತಗೊಳ್ಳೋ ರೀತಿ ನೀತಿಗಳಿದಾವಲ್ಲ, ಅವು ಬಹಳ ಶ್ರೇಷ್ಠವಾದದ್ದು. ಅರ್ಥ ಇಷ್ಟೇ, ಎಲ್ಲವೂ ನಮ್ಮ ಹತ್ರನೇ ಇದೆ. ನೀವ್ ಏನ್ ಕೊಡ್ತೀರೋ ನಾಳೆ ನಮ್ಗೆ ವಾಪಸ್ ಬರುತ್ತೆ. ನೀವು ಖುಷಿ ಕೊಡಿ, ಸಂತೋಷ ಕೊಡಿ, ವಾಪಸ್ ಸಿಗುತ್ತೆ. ಇನ್ನೊಬ್ರಿಗೆ ಕುತಂತ್ರ ಮಾಡಿ, ಇನ್ನೊಬ್ರಿಗೆ ಕಷ್ಟ ಕೊಡ್ರಿ, ಇನ್ನೊಬ್ರಿಗೆ ನೋವು ಕೊಡ್ರಿ, ಇನ್ನೊಬ್ರಿಗೆ ದುಃಖ ಕೊಡ್ರಿ, ಅವು ವಾಪಸ್ ಬರ್ತವೆ. ನೀವು ಕೊಟ್ಟದ್ದು ನೀವು ತಗೋತೀರಾ ಅಷ್ಟೇನೆ ಅಲ್ವಾ? ಏನೇ ಇರಲಿ, ಅಂಥವುಗಳನ್ನ ನಾವೆಲ್ಲರೂ ಬದುಕಲ್ಲಿ ರೂಪಿಸ್ಕೋಬೇಕಷ್ಟೇ. ಮನುಷ್ಯ ಬದಲಾಗೋದಾಗಿದ್ರೆ ಎಷ್ಟು ಬದಲಾಗ್ಬೋದಾಗಿತ್ತು. ನೀವು ಬಹುತೇಕ ಪ್ರೈಮರಿ ಹಂತದಿಂದ ಮೂರನೇ ತರಗತಿಯಿಂದ ಹಿಡಿದು ಇಲ್ಲಿಯವರೆಗೆ ಲ್ಯಾಂಗ್ವೇಜ್ಗಳನ್ನ ಅಥವಾ ಭಾಷಾ ಪತ್ರಿಕೆಗಳನ್ನು ಓದ್ಕೊಂಡ್ಬಂದಿರಿ. ಕನ್ನಡ, ಇಂಗ್ಲಿಷಲ್ಲಿ ಬೇಕಾದಷ್ಟು ಜನ ವ್ಯಕ್ತಿ ಚರಿತ್ರೆಗಳು, ನೂರಾರು ಘಟನೆಗಳನ್ನ ನೀವೆಲ್ಲರೂ ನೋಡ್ಕೊಂಡು ಬಂದಿದ್ದೀರಿ. ಯಾಕೆ ಬದಲಾಗಿಲ್ಲ? ನಾವೇನು ನಾವು ನೀವು ಎಲ್ಲ ಸೇರಿ ಇಂಥ ಪಠ್ಯ ಪುಸ್ತಕಗಳನ್ನ ಎಷ್ಟು ಪಠ್ಯ ಪುಸ್ತಕಗಳನ್ನ ಬದಲಾವಣೆ ಮಾಡಿದ್ವಿ, ಓದಿದ್ವಿ, ಮತ್ತೆ ನಾವೆಲ್ಲರೂ ಯಾಕೆ ಬದಲಾಗಿಲ್ಲ? ಕಾರಣ ಇಷ್ಟೇ, ಬದುಕಿನ ಜಂಜಾಟಗಳೇ ನಮಗೆ ಜಾಸ್ತಿ ಆಗೋಗ್ಬಿಟ್ಟಿದೆ. ನಾವು ಬದುಕೋದನ್ನೇ ನಾವು ನೋಡ್ತಾ ಇದ್ದೀವಿ. ಅರ್ಥ ಆಗುತ್ತೆ ಅನ್ಕೊಂಡಿದ್ದೀನಿ. ನಾವು ಬದುಕು ನಾವು ಬದುಕೋದು ನೋಡ್ತೀವಿ ಅಷ್ಟೇ, ಪ್ರಪಂಚವನ್ನ ಬದುಕಿಸೋದು ಇದೆಯಲ್ಲ, ಅದು ಬಹಳ ಶ್ರೇಷ್ಠವಾದ ಕೆಲಸ. ಅದು ಶಾಸ್ತ್ರಿ ಮಾಸ್ತರ್ ಅಂತ ಕೆಲಸ ಮಾಡ್ತಾರೆ ಅಲ್ವಾ? ಏನೇ ಇರಲಿ, ಇಂಥ ಬಹಳಷ್ಟು ವಿಚಾರಧಾರೆಗಳೇ ಭಾಷಾ ಪತ್ರಿಕೆಯ ಅಥವಾ ನಾವೆಲ್ಲ ಓದ್ತಕ್ಕಂಥ ಕನ್ನಡ ಭಾಷೆಯ ಮೂಲ ಉದ್ದೇಶ ಅಷ್ಟೇ. ಶಿಕ್ಷಕನಾದಂಥವನು ಇಂಥ ವಿಷಯಗಳನ್ನ ಮಕ್ಕಳ ಹತ್ರ ವಿಮರ್ಶೆ ಮಾಡಬೇಕು. ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಇವುಗಳ ಮೌಲ್ಯಗಳೇನು ಅಂತ. ಎಲ್ಲರೂ ನಿಂತ್ಕೊಂಡು ಪಾಠ ಪಾಠ ಕೇಳ್ತೀರಿ, ನೀವು ನಿಂತ್ಕೊಂಡು ಪಾಠ ಹೇಳ್ಬಿಡ್ಬೋದು, ಏನು ದೊಡ್ಡ ವಿಚಾರ ಅಲ್ಲ. ಅದರಲ್ಲಿರ್ತಕ್ಕಂಥ ನೈತಿಕ ಮೌಲ್ಯತೆ ಇದೆಯಲ್ಲ, ಅದರಲ್ಲಿರ್ತಕ್ಕಂಥ ಮೌಲ್ಯಗಳಿದಾವಲ್ಲ, ಅದರಲ್ಲಿರ್ತಕ್ಕಂಥ ರಸವತ್ತಾದ ವಿಚಾರಧಾರೆಗಳಿದಾವಲ್ಲ, ಅವನ್ನ ಮಕ್ಕಳಿಗೆ ಮುಟ್ಟಿಸ್ಬೇಕು. ಆಗ ನಿಜವಾದಂಥ ಭಾಷಾ ಶಿಕ್ಷಕ ಆಗೋದು ಅವನು ಅಂತ ಅರ್ಥ ಅಷ್ಟೇ. ಏನೇ ಇರಲಿ, ಖಂಡಿತ ನಮ್ಮ ಬದುಕಲ್ಲಿ ಇಂಥ ಸಾವಿರ ಘಟನೆಗಳು ಬರಲಿ, ಎದೆಗುಂದಬಾರದು. ಸ್ವಾಮಿ ವಿವೇಕಾನಂದರು ಅನುಭವಿಸಿರ್ತಕ್ಕಂಥ ಅವಮಾನಗಳು ಒಂದಿಂದಲ್ಲ, ಒಂದೊಂದಲ್ಲ, ನೂರಾರು ಅವಮಾನಗಳು. ತಲೆ ಕೆಡಿಸ್ಕೊಂತಿರ್ಲಿಲ್ಲ ಅವರು. ಗೌತಮ ಬುದ್ಧ ಅವರು ಅಷ್ಟೇನೆ. ಯಾರೋ ಒಂದು ದೊಡ್ಡ ದೊಡ್ಡ ರಾಜ ಮಹಾರಾಜರೆಲ್ಲ ಬಂದು ಅವರು ನಮಸ್ಕಾರ ಮಾಡ್ತಿದ್ದಾಗ ಯಾರೋ ರಾಜ ಬಂದು, ಭಗವಂತ ನೀವ್ಯಾಕೆ ನೆಲದ ಮೇಲೆ ಕೂತ್ಕೊಳ್ತೀರಿ ಅಂತ ಕೇಳಿದ್ರಂತೆ. ಆಗ ನಗು ಮುಖದಿಂದಲೇ ಉತ್ತರ ಕೊಟ್ಟಂತ ಬುದ್ಧ ಹೇಳಿದಿಷ್ಟೇ, ನೆಲದ ಮೇಲೆ ಕೂತ್ಕೊಂಡ್ರೆ ಯಾರು ನಮ್ಮನ್ನು ಕಾಲೆಳೆಯಲ್ಲ ಅಂತ. ಅರ್ಥ ಆಗತ್ತೆ ಅನ್ಕೊಂಡಿದ್ದೀನಿ. ಯಾರು ಮತ್ತೆ ಬೀಳ್ಸಕ್ ಸಾಧ್ಯನೇ ಇಲ್ಲ. ಅರ್ಥ ಇಷ್ಟೇ, ಅದ್ರ ಹಿಂದಿನ ಗೂಢಾರ್ಥ ಇದೆಯಲ್ಲ, ಅದು ಬಹಳ ಶ್ರೇಷ್ಠವಾಗುತ್ತೆ. ಏನೇ ಇರಲಿ, ಇಂಥ ಸಾಕಷ್ಟು ವಿಚಾರಗಳು, ಸಾಕಷ್ಟು ಮೌಲ್ಯಗಳು ನಮಗೆ ಸಿಕ್ಕೇ ಸಿಗ್ತವೆ. ಅವುಗಳನ್ನ ಒಂದು ಅದ್ಭುತವಾದಂತಹ ವಿಚಾರಧಾರೆಗಳ ಹಿನ್ನೆಲೆಯಲ್ಲಿ ಅಭ್ಯಾಸ ಮಾಡ್ತಾ ಹೋದ್ರೆ ನಿಜಕ್ಕೂ ನಮಗೊಂದು ಅಸಾಧಾರಣವಾದ ವಿಚಾರಗಳು, ವ್ಯಕ್ತಿತ್ವ ರೂಪಿಸ್ಕೊಳ್ಳಬೇಕಾದಂತಹ ವಿಚಾರಗಳು ಸಿಕ್ಕೇ ಸಿಗ್ತವೆ. ಕಳೆದ ತರಗತಿಯಲ್ಲಿ ಇಷ್ಟ ಆಗಿತ್ತು. ಆ ಸರಿ, ಆ ಏನೋ ಹುಡುಗ ಆ ಚನ್ನಣ್ಣ ವಾಲಿಕರ್ ಏನಿದ್ರಲ್ಲ, ಅವರ ಮಾಸ್ತರ್ ಮನೆಗಿದ್ದಂತಹ ಸಂದರ್ಭದಲ್ಲಿ ಹೇಗೆಲ್ಲ ಒಟ್ಟುಗೂಡಿ ಸಿನಿಮಾಕ್ಕೆ ಹೋಗ್ತಿದ್ರು, ಸಂತಿಗೆ ಹೋಗ್ತಾ ಇದ್ರು, ಏನೆಲ್ಲ ಕಾಯಿ ಪಲ್ಯಗಳು ತರ್ತಾ ಇದ್ರು, ಕಡೆಗ ಹುಡುಗ ಹೇಗೆಲ್ಲ ದನ ಕಾಯ್ತಿದ್ದಂತ ಹುಡುಗ ಹೇಗೆಲ್ಲ ಬಂದು ಹೊಂದ್ಕೊಂಡು ಹೋದ, ಇಂಥವೆಲ್ಲ ವಿಚಾರಗಳನ್ನ ನಾವು ಕಳೆದ ತರಗತಿಯಲ್ಲಿ ಹ್ಮ್ ನೋಡ್ತಾ ಇದ್ವು ನೋಡ್ತಾ ಇದ್ವಿ. ನಾನು ಸಾಲಿಗೆ ಹೊರಟ್ರೆ ಅಳುತ್ತಿದ್ವು, ಚಿಕ್ಕ ಮಕ್ಕಳಿದ್ವಲ್ಲ ಇವ್ರು, ಏನಾದ್ರು ಶಾಲೆಗೆ ಸಾಲಿಗೆ ಹೊರಟ್ರೆ ಸಾಲಿ ಶಾಲೆ, ಉತ್ತರ ಕರ್ನಾಟಕದಲ್ಲಿ ಹಾಗೆ ಕೆಲವು ಸ್ವರಾಕ್ಷರಗಳು ಮತ್ತೆ ವ್ಯಂಜನಾಕ್ಷರಗಳು ಬದಲಾವಣೆ ಆಗ್ತವೆ. ಬಹುತೇಕ ಅದೇ ಹತ್ರ ಅರ್ಥನೇ, ಸಾಲಿ ಶಾಲಿ, ವ್ಯಂಜನ ಸಾಲಿ ಎರಡು ಬಹುತೇಕ ಶಾಸ ಎಲ್ಲವೇ ಯೋಗವಾಹಕಗಳು. ಆ ಯೋಗವಾಹಕಗಳು ಒಂದೊಂದು ಪದಗಳು, ಎಲ್ಲ ಪದ ವ್ಯಂಜನಗಳೆಲ್ಲ ಚೇಂಜ್ ಆಗ್ತವೆ. ಸಾಲಿ ಶಾಲೆ ಇಂಥವೆಲ್ಲ ವ್ಯತ್ಯಾಸ ಆಗ್ತವೆ. ಏನೇ ಇರಲಿ, ಆ ಮಕ್ಕಳು, ಇವನು ಶಾಲೆಗೆ ಹೊರಟು ಬಿಟ್ರೆ ಆ ಮಕ್ಕಳು ಅಳ್ತಾ ಇದ್ವು ಅಂತ. ಹೊರಗಿನಿಂದ ಬಂದ ಕೂಡಲೇ ತೆಕ್ಕೆಗೆ ಬೀಳ್ತಿದ್ರು, ತೆಕ್ಕೆ ಓಡ್ಬಂದು ತಪ್ಕೋತಿದ್ವು ಅಮ್ಮ ಆ ಹುಡುಗನ್ನ ಅಂತ. ಹೀಗೆ ದಿನಗಳು ಸಾಗಿದ್ವು. ನಾನು ಹತ್ತನೇ ವರ್ಗದಲ್ಲಿದ್ದೆ, ಎಸ್ ಎಸ್ ಎಲ್ ಸಿ ಅಂತೀರಲ್ಲ ಅದು. ಆ ಎರಡು ಹುಡುಗರಿಗೆ ನರ್ಸರಿ ಶಾಲೆಗೆ ಸೇರಿಸಲಾಗಿತ್ತು. ಗೊತ್ತಾಗುತ್ತಲ್ಲ ನಿಮಗೆ, ಅಂತ ಶಾಲೆಗೆ ಹೋಗ್ತಾ ಇದ್ರು. ನಾನು ಮಾಸ್ಟರ್ ಸೇರಿ ಸೇರಿ ಶಾಲೆಗೆ ಹೋಗಿದ್ದೆವು. ಅಂಬವ್ವ ಅವ್ವ ಅಡಿಗೆ ಕೆಲಸ ಮುಗಿಸಿ ಕಸೂತಿ ಹಾಕುತ್ತಾ ಒಬ್ಬನೇ ಒಬ್ಬಾಕಿನೇ ಮನೆಗಿದ್ಲು. ಸರಿ, ಮನೆಗೆ ಇವರಿಬ್ಬರು ಶಾಲೆಗೆ ಹೋಗ್ತಿದ್ರು, ಈ ಮಕ್ಕಳನ್ನ ನರ್ಸರಿ ಶಾಲೆಗಿದ್ರು. ಎಲ್ಲ ಹೋದ್ಮೇಲೆ ಮನೆಯಲ್ಲಿ ಕೂತ್ಕೊಂಡು ಏನಾದ್ರು ಕಸು ಕಸ್ತೂರಿ ಕಸೂತಿ ಕೆಲಸವನ್ನ ಒಬ್ಬಾಕಿನೇ ಮಾಡ್ತಾ ಇದ್ಲು ಅಂಬವ್ವ ಅಂತ. ಆಗ ಮಧ್ಯಾಹ್ನ ಎರಡಾಗಿರಬೇಕು. ನಿತ್ಯ ಮುಂಜಾನೆ ಹುಡುಗರಿಗೆ ಶಾಲೆಗೆ ಕಳಿಸಲು ಅಂಬವ್ವ ಹೋಗಿ ಸಂಜೆ ಕರೆದುಕೊಂಡು ಬರ್ತಾ ಇದ್ಲು. ಮಕ್ಕಳು ಕರ್ಕೊಂಡ್ ಬರೋದು ಬಿಟ್ಟು ಬರೋದು ಬಹಳ ಚೆನ್ನಾಗಿ ಕೇರ್ ಮಾಡಿ ಕರ್ಕೊಂಡು ಬಿಟ್ಟು ಬರೋದು ಮಾಡ್ತಾ ಇದ್ರು. ಅವತ್ತು ಮಧ್ಯಾಹ್ನ ಯಾಕೋ ಏನೋ ಶಾಲೆ ಬಿಟ್ಟಿದ್ರಿಂದ ಹುಡುಗರು ತಾವೇ ರೋಡಿನ ಮೇಲೆ ನಡೆಯುತ್ತಾ ಆಟ ಆಡುತ್ತಾ ಬರ್ತಿದ್ರು. ಚಿಕ್ಕ ಮಕ್ಕಳಿಗೆ ಏನ್ ಗೊತ್ತಾಗ್ತದೆ, ರಸ್ತೆ ದಾಟೋದು ಗೊತ್ತಿರಲ್ಲ. ಅವಕ್ಕೆ ಶಾಲೆ ಬಿಟ್ರೆ ಸಾಕು ಅಥವಾ ಹೊರಗಡೆ ಬಿಟ್ರೆ ಸಾಕು ಕುಣಿಯೋ ಮನಸ್ಸದು, ವಯಸ್ಸಂತದ್ದು, ಏನು ಮಾಡೋಕ್ಕಾಗಲ್ಲ. ಕುಣ್ಕೊಂಡ್ ಬರ್ಬೇಕಾದ್ರೆ ಅದೃಷ್ಟ ಕೈ ಕೊಟ್ಟಿತ್ತು. ಅವರ ಬಾಳಲ್ಲಿ ಸಿಡಿಲು ಬಂದ ಹಾಗೆ, ಸಿಡಿಲು ಬಡಿದ ಹಾಗೆ ಬದುಕು ಹಾಳಾಗಿತ್ತು. ಶಾಲೆ ಬಿಟ್ಟಿದ್ರಿಂದ ಹುಡುಗರು ತಾವೇ ರೋಡಿನ ಮೇಲೆ ನಡೆಯುತ್ತಾ ಆಟ ಆಡುತ್ತಾ ಬರ್ತಿದ್ರು. ತೀವ್ರ ವೇಗವಾಗಿ ಬಂದ ಲಾರಿಗೆ ಎರಡು ಮಕ್ಕಳು ಸಿಕ್ಕು ಗೀಜ ಗುಡುಕಿ ಹಾಗೆ ಹೋದ್ರು. ಅರ್ಥ ಆಗುತ್ತಲ್ಲ ಅಷ್ಟೇ. ಯಾವ್ದೋ ಲಾರಿ ಸಿಕ್ತು, ಆಟ ಆಡಿದ್ರು, ಜೋರಾಗಿ ಒಂದು ಲಾರಿ ಹೊಡ್ಕೊಂಡೆ ಹೊತ್ತು ಅಲ್ಲೇ ಸ್ಥಳದಲ್ಲಿ ತೀರ್ಕೊಂಡ್ರು. ತಕ್ಷಣವೇ ಆಸ್ಪತ್ರೆಗೆ ಒಯ್ದ್ರು, ಪ್ರಯೋಜನವಾಗಲಿಲ್ಲ, ಪ್ರಾಣ ಅಲ್ಲೇ ಹೋಗಿತ್ತು. ಅಷ್ಟು ಆಗ ಅಪಘಾತ ಆಗೋಗಿತ್ತು ಅಂತ ಸುದ್ದಿ ಕೇಳಿ ಮಾಸ್ತರು ಹೌಹಾರಿ ಹೋದ್ರು. ಹೌಹಾರಿ ಅಂದ್ರೆ ತುಂಬಾ ಭಯಗೊಂಡು ಹೋಗ್ಬಿಟ್ರು. ಏನಾಯ್ತು ಅಂತ ಅರ್ಥ ಮಾಡ್ಕೊಳಕ್ಕಾಗಲಿಲ್ಲ. ಒಂದೇ ಸರಿ ಗಾಬರಿ ಬಿದ್ರು ಅಂತ ಅರ್ಥ ಮಾಡ್ಕೊಳ್ಳಿ. ನಾನು ಅವರ ಜೊತೆ ಹೊಡೆದೆ. ಅಂಬವ್ವ ಅವ್ವ ಮೂರ್ಛೆ ಹೋಗಿ ಬಿದ್ಲು. ಬಿದ್ದವಳು ಮೇಲೇಳಲೇ ಇಲ್ಲ. ಅರ್ಥ ಆಗುತ್ತಲ್ಲ, ಅವರಮ್ಮ ಆ ಮಕ್ಕಳ ಸಾವನ್ನ ಕಂಡು ಅವರು ತೀರ್ಕೊಂಡು ಹೋದ್ರು. ಶಾಲೆಗೆ ಶಾಲೆ, ಬಜಾರಿಗೆ ಬಜಾರೆ, ಬಜಾರ್ ಅಂದ್ರೆ ಮಾರ್ಕೆಟ್ ಅಂದ್ಕೊಳ್ರಿ, ಅದು ಅಥವಾ ಸಿಟಿ, ಆ ಊರಿನ ಯಾವುದೋ ಒಂದು ಎಲ್ಲ ಜನ ಸೇರ್ಕೊಂಡಿದ್ರು. ಬಜಾರಿಗೆ ಬಜಾರೆ, ಊರಿಗೂರೇ ಆಸ್ಪತ್ರೆಗೆ ಓಡಿ ಬಂದಿತ್ತು. ಅರ್ಥ ಗೊತ್ತಲ್ಲ, ಅಷ್ಟು ಆ ಮಕ್ಕಳನ್ನ ಅಥವಾ ಮೇಷ್ಟ್ರನ್ನ ಇಷ್ಟಪಟ್ಟಂತವ್ರು ಇಡೀ ಊರಿಗೂರೇ ಅಲ್ಲಿಗೆ ಬಂದಿತ್ತು. ಅಂಬವ್ವನ ಅಂಬವ್ವ ಅವ್ವನ ಹೆಣದ ಜೊತೆಗೆ ಈ ಎರಡರ ಎರಡೂ ಹುಡುಗರ ಹೆಣ ಸೇರಿಸಿ ಒಂದೇ ಕುಣಿಯಲ್ಲಿ ಮಲಗಿಸಲಾಯಿತು. ಅರ್ಥ ಗೊತ್ತಲ್ಲ, ಸಾವು ಅಂದ್ರೆ ಹೇಗೆಲ್ಲ ಬರುತ್ತೆ ನೋಡಿ. ಬದುಕು ಅಷ್ಟೇ, ನೀರ ಮೇಲಿನ ಗುಳ್ಳೆ ಅಷ್ಟೇ. ಪುರಂದರದಾಸರು ಯಾವ್ದೋ ಕೀರ್ತನೆಯನ್ನು ಹಾಡಿದಾರಲ್ಲ ಅಷ್ಟೇ. ನೀರು ಮೇಲಿನ ಗುಳ್ಳೆ ಇದ್ದಾಗ ಗುಳ್ಳೆ ಎಷ್ಟು ಜನ ಕಾಣಿಸ್ತಾ ಇರುತ್ತೆ ಅಷ್ಟು ಜನ ಬದುಕನ್ನ ಅನುಭವಿಸಿ ಹೋಗ್ಬಿಡ್ಬೇಕು. ನೀರು ಮೇಲಿನ ಗುಳ್ಳೆ ಎಷ್ಟೊತ್ತಿರುತ್ತೆ? ಒಂಚೂರು ಗಾಳಿನೋ ಏನಾರು ಬಂದ್ರೆ ಪಟ್ಟ ಹೊಡೆದೋಗುತ್ತೆ, ಅಷ್ಟೇ ಬದುಕು. ಆದ್ರಿಂದ ಯಾರ ಬದುಕಲ್ಲಿ ಏನೇನಾಗುತ್ತೋ ಗೊತ್ತಿಲ್ಲ. ಆ ಎಂಥ ದುರಂತಮಯವಾದಂಥ ಕ್ಷಣ ಅದು ನೋಡ್ಕೊಳ್ಳಿ.
ಆ ಕ್ಷಣ ಒಂದೇ ಗುಣಿ ಕೋಣೆ ಗೊತ್ತ ಗೊತ್ತಾಗುತ್ತಲ್ಲ, ಅಂತ್ಯ ಸಂಸ್ಕಾರನ ಒಂದೇ ಜಾಗದಲ್ಲಿ ಅವರನ್ನ ಅಂತ್ಯ ಮಾಡಿದ್ರು ಅಂತ. ಮತ್ತೆ ಹೇಳ್ತಾರೆ, ಒಂದೇ ಕುಣಿಯಲ್ಲಿ ಮಲಗಿಸ್ತಾ ಇತ್ತು. ಅಲ್ಲಿ ಅಳದವರೇ ಪಾಪಿಗಳಾಗಿದ್ರು, ಪ್ರತಿಯೊಬ್ಬರು ಕಣ್ಣೀರು ಹಾಕಿದ್ರು ಅಂತ ಹೇಳಿ ಅರ್ಥ. ಸಿದ್ಧಗಂಗಾ ಸ್ವಾಮೀಜಿ ತೀರ್ಕೊಂಡಾಗ ಎಲ್ಲರೂ ಕಣ್ಣೀರು ಹಾಕಿದವ್ರೆ ಅಂತ ಮಹಾನುಭಾವರು ಅವರೆಲ್ಲ ಅಲ್ವಾ. ನೋಡ್ರಿ, ಅವರು ಶಿಕ್ಷಣವನ್ನ ಒಂದು ಸಂಸ್ಕಾರವನ್ನಾಗಿ ಇಡೀ ಸಮಾಜಕ್ಕೆ ಕೊಟ್ಟರು. ಬದುಕಿದಂತ ಅಷ್ಟು ಶತಾಯುಷಿಯನ್ನ ದಾಟಿದಂತ ನೂರ ಹನ್ನೊಂದು ವರ್ಷ ಬದುಕಿದಂತ ಮಹಾನುಭಾವ ಮಾಡಿದ ಸಾಧನೆ ಪ್ರಪಂಚಕ್ಕೆ ಇವತ್ತು ದೊಡ್ಡ ಕೊಡುಗೆ ಅದು ಅಲ್ವಾ. ಅದೆಂತ ಕಾಯಕ ಮನುಷ್ಯನಿಗೆ, ನಡೆದಾಡೋ ದೇವರು ಅಂತ ಕರೀತಾ ಇದ್ವಿ. ಅವರು ಕಡೆಯ ಕ್ಷಣದಲ್ಲೂ ಆಸ್ಪತ್ರೆಯಲ್ಲಿದ್ದಾಗ ಕಾಯಕವನ್ನ ಬಿಡ್ತಾ ಇರಲಿಲ್ಲ. ಸಮಯ ಆಗ್ಬಿಟ್ರೆ ಸಾಕು ವಿಭೂತಿಯನ್ನು ಹಚ್ಕೊಂಡು ಆ ಕೈ ಹಣೆಗೋಗ್ತಾ ಇತ್ತಂತೆ. ಅದು ಕಾಯಕ ಅಂತ ಅಂದ್ರೆ. ಬೆಳಗ್ಗೆ ಎದ್ದ ತಕ್ಷಣ ನಾಲ್ಕು ಗಂಟೆಗೆ ಎದ್ದುಬಿಟ್ಟು ನಿತ್ಯಕರ್ಮ ಮುಗಿಸ್ಬಿಟ್ಟು ದಿನ ಪ್ರತಿದಿನ ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಜೊತೆಗೆ ಅವರಿಗೆ ಧ್ಯಾನ ಇರ್ಬೋದು, ಪಾಠ ಪ್ರವಚನಗಳಿರ್ಬೋದು, ತಿಂಡಿ ಉಪಕರಣ ಸ್ವತಃ ಅವರೇ ಉಸ್ತುವಾರಿ ನೋಡ್ಕೊಳ್ತಾ ಇದ್ರು. ಅದು ಆ ಮನುಷ್ಯನ ಸಾಧನೆ ಅಂತಂದ್ರೆ ಅದು ನಿಜಕ್ಕೂ ಆ ಸ್ಥಾನ ಇದೆಯಲ್ಲ, ಅದೆಲ್ಲರಿಗೂ ಬರೋಕ್ ಸಾಧ್ಯ ಇಲ್ಲ. ಸರಿ, ಅವರು ನಾವು ಅವರನ್ನ ನಾವೆಲ್ಲ ಇದ್ದು ನೋಡಿದಂತಹ ಸಂದರ್ಭಗಳು ನಮಗೂ ನಿಮ್ಗೆ ಎಲ್ಲರಿಗೂ ಗೊತ್ತೇ ಇದೆ. ಅವಾಗ ಎಲ್ಲರೂ ಕಣ್ಣೀರಾಗಿದ್ದಂತಹ ಸಂದರ್ಭ ಇಲ್ಲೂ ಅಷ್ಟೇ, ಇಡೀ ಊರೇ ಅಳದವರೇ ಪಾಪಿಗಳಾಗಿದ್ರು ಅಂತ ಮಾತನ್ನ ಹೇಳ್ತಾರೆ. ಎಂತ ಜನರಿಗೆ ಹೆಂಗಾಯ್ತಲ್ಲ ಎಂದು ನೆರೆದ ಜನರು ಗೋಳ್ಗೆರೆದ್ರು. ಅರ್ಥ ಆಗುತ್ತಲ್ಲ, ಎಂತರಿಗೆ ಎಂತೆಂಥ ಕಾಲ ಬಂದ್ಬಿಡ್ತಲ್ಲಪ್ಪ ಅಂತ. ಗೋಳ್ಗೆರೆದ್ರು ಅಂದ್ರೆ ತುಂಬಾ ಅಳ್ತಾ ಇದ್ರು, ದುಃಖಿಸ್ತಿದ್ರು ಅಂತ. ಶಾಸ್ತ್ರಿ ಮಾಸ್ತರು ಹುಚ್ಚಾಗಿ ಹೋಗಿದ್ರು. ಅರ್ಥ ಆಗುತ್ತಲ್ಲ, ಎಲ್ಲರನ್ನೂ ಕಳ್ಕೊಂಡ ಮೇಲೆ ಇನ್ನೇನಿದೆ, ಒಂಥರ ಬದುಕೆ ಭಾರ ಆಗೋಗಿತ್ತು ಅಂತ. ಮಣ್ಣಾಗಿ ಆರು ತಿಂಗಳಾಯ್ತು. ಹಾಸಿಗೆ ಹಿಡಿದ ಮಾಸ್ತರು ಶಾಲೆಗೆ ಬರಲಿಲ್ಲ. ಕೊನೆಗೆ ಯೋಚಿಸಿ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದ್ರು. ಆರು ತಿಂಗಳು ಹಾಸಿಗೆಯಿಂದ ಮೇಲೆ ಎದ್ದಿರ್ಲಿಲ್ಲ ಅಂತ. ಇನ್ನು ಹತ್ತು ವರ್ಷ ಸೇವೆ ಇತ್ತು. ತಾವೇ ನಿವೃತ್ತಿಗೆ ಅರ್ಜಿ ಹಾಕಿದ್ರು. ಹೆಂಡತಿ ಹೆಸರಲ್ಲಿ, ಮಕ್ಕಳ ಹೆಸರಲ್ಲಿ ಇಟ್ಟಿದ್ದ ಜೀವ ವಿಮೆ, ಬ್ಯಾಂಕಿನ ಹಣ ತೆಗೆದ್ರು. ಬದುಕು ಹೇಗೆಲ್ಲ ಸುಂದರಮಯ ಆಗಿಸ್ಬೋದು, ತಮ್ಮ ಬದುಕಂತೂ ಹಾಳಾಗೋಯ್ತು, ಇನ್ನೊಬ್ಬರ ಬದುಕಿಗೆ ದಾರಿಯನ್ನಾದ್ರೂ ದಾರಿಯನ್ನಾದ್ರೂ ಮಾಡ್ಬೋದಾ ಅಂತ ಕ್ಷಣಕ್ಕೆ ಬಂದ್ರು. ತಾವು ವಿಮೆ, ನಿವೃತ್ತಿ ವೇತನ ಎಲ್ಲವನ್ನು ತಗೊಂಡು ಏನ್ ಮಾಡಿದ್ರು, ನಿವೃತ್ತಿಯಿಂದ ಬಂದ ಹಣ ತಾವನಿದ್ದ ಬಾಡಿಗೆ ಮನೆಯನ್ನ ಖರೀದಿ ಮಾಡಿದ್ರು. ಅನಾಥ ಬಾಲಕರ ಆಶ್ರಮ ಎಂದು ಬೋರ್ಡ್ ಬರೆಸಿ ಮನೆ ಮುಂದೆ ಹಾಕಿದ್ರು. ಯಾವುದೋ ಮನೆ ತಗೊಂಡ್ಬಿಟ್ಟು ಅನಾಥ ಮಕ್ಕಳನ್ನ ಸಾಕೋ ಅಂತ ಕೆಲಸವನ್ನ ಮಾಡಿದ್ರು. ಇವತ್ತು ಯಾರು ಗತಿ ಇಲ್ಲದ ಇವತ್ತು ಅನಾಥಾಶ್ರಮಗಳು ನಡೀತಾನೆ ಇದ್ದಾವೆ, ನೋಡಿದ್ರಿ ನೀವು. ಅಂತ ಆಶ್ರಮಗಳಲ್ಲಿ ಯಾರು ದಿಕ್ಕು ದಂಡೆ ದಶೆ ಇರೋದಿಲ್ಲ. ಇವತ್ತು ಸಹ ಎಂತ ಪುಣ್ಯಾತ್ಮರು ಇರ್ತಾರೆ, ಅಂತ ಮಕ್ಕಳನ್ನ ತಗೊಂಡು ಸಾಕಿ ಅವ್ರಿಗೊಂದು ಒಂದು ಬದುಕನ್ನ ಕಟ್ಕೊಡ್ತಾರೆ, ಬಾಳನ್ನ ಕಟ್ಕೊಡ್ತಾರೆ, ಅವಕ್ಕೊಂದು ಬದುಕನ್ನ ಕೊಡ್ತಾರೆ. ಇವತ್ತು ಸಮಾಜದಲ್ಲಿ ಅಲ್ಲಲ್ಲಿ ನೋಡ್ತಾನೆ ಇರ್ತೀವಿ. ಇವತ್ತು ಸಮಾಜ ಎಷ್ಟು ಬದಲಾಗಿದೆ ನೋಡ್ರಿ, ಎಷ್ಟು ಬದಲಾಗ್ತಾ ಇದೆ.
ಹುಟ್ಟಿದಂತ ಮಕ್ಕಳನ್ನ ಬೀದಿಗೆ ಬಿಟ್ಟು ಹೋದ ಬಿಟ್ಟು ಹೋಗುವಂತ ಹಸುಗೂಸನ್ನ ಬೀದಿಗೆ ಬಿಸಾಕುವಂತ ತಂದೆ ತಾಯಿಗಳನ್ನು ನಾವು ನೋಡಿದೀವಿ. ಕೆಟ್ಟ ಮಕ್ಕಳು ಅಂತ ಹೇಳ್ಬಿಟ್ರು ಅವನ್ನ ಬೀದಿಲೇ ಚರಂಡಿಗಳಲ್ಲಿ ಅಥವಾ ಕಸದ ತೊಟ್ಟಿಯಲ್ಲಿ ಕಂಡಂತ ಉದಾಹರಣೆಗಳು, ದಾವಣಗೆರೆ ಒಂದೆರಡು ಘಟನೆಗಳು ನಾವೆಲ್ಲ ನೋಡಿದಂತ ಉದಾಹರಣೆಗಳಿದಾವೆ. ಯೋಚನೆ ಮಾಡಿ ನೋಡಿ. ಅನಾಥಾಶ್ರಮ ಮಕ್ಕಳು, ಅನಾಥ ಮಕ್ಕಳನ್ನೆಲ್ಲ ಒಂದು ಆಶ್ರಮ ಮಾಡಿಬಿಟ್ಟು ಅವರಿಗೆ ಬದುಕನ್ನ ರೂಪಿಸ್ಕೊಡ್ತಾರೆ ಅನ್ನೋದಾದ್ರೆ ಆ ತರ ಆ ವ್ಯಕ್ತಿಯ ಮನಸ್ಥಿತಿ ಅದು ಯಾವ ಮಟ್ಟಿಗೆ ಇತ್ತು ನಾವೆಲ್ಲ ಯೋಚನೆ ಮಾಡಬೇಕಾದಂತ ಸ್ಥಿತಿ ಅದು. ಅನಾಥ ಬಾಲಕರಾಶ್ರಮ ಎಂದು ಬರ ಬೋರ್ಡ್ ಬರೆಸಿ ಮನೆ ಮುಂದೆ ಹಾಕಿದ್ರು. ಶಾಲೆ ಓದು ಓದಲು ಬರುವ ನಿರ್ಗತಿಕ ಬಡವ ಅನಾಥ ಮಕ್ಕಳನ್ನ ಸೇರಿಸಿಕೊಂಡು, ಅರ್ಥ ಆಗುತ್ತಲ್ಲ, ಎಲ್ಲ ಅಂತ ಮಕ್ಕಳ ಅನಾಥರು, ಬಡವರು, ನಿರ್ಗತಿಕರು ಅವ್ರನ್ನೆಲ್ಲರನ್ನೂ ಕೂಡಿಸಿಕೊಂಡು ಮನೆ ಮುಂದೆ ಹಾಕಿದ್ರು. ಶಾಲೆ ಓದಲು ಬರುವ ನಿರ್ಗತಿಕ ಬಡವ ಅನಾಥ ಮಕ್ಕಳನ್ನ ಸೇರಿಸಿಕೊಂಡು ಅವರ ಊಟ, ವಸತಿ, ಬಟ್ಟೆ, ಪಾಟಿ ಪುಸ್ತಕಗಳ ಖರ್ಚು ನೋಡಿಕೊಳ್ಳುತ್ತಾ ಅದರಲ್ಲಿ ತಮ್ಮ ಹೆಂಡತಿ ಮಕ್ಕಳು ನೋವು ಸಾವನ್ನ ನೋವು ಸಾವನ್ನ ನಲಿವು ನಲಿವು ಸಿಹಿಯನ್ನಾಗಿ ಮಾಡಿಕೊಂಡ್ರು. ಬದುಕು ಹೇಗೆಲ್ಲ ಬದಲಾವಣೆ ಮಾಡ್ಕೋಬಹುದು, ಹೇಗೆಲ್ಲ ರೂಪಿಸ್ಕೋಬಹುದು. ಕಡೆಗೆ ಏನ್ ಮಾಡಿದ್ರು, ಬಂದಂತ ಹಣವನ್ನೆಲ್ಲ ವ್ಯಯಿಸ್ಬಿಟ್ಟು ಅನಾಥ ಮಕ್ಕಳನ್ನೆಲ್ಲ ಸಾಕಿ, ನಿರ್ಗತಿಕ ಮಕ್ಕಳನ್ನೆಲ್ಲ ಸಾಕಿ, ಯಾರ್ಯಾರು ಬಡತನದಲ್ಲಿದ್ರು ಅವ್ರನ್ನೆಲ್ಲರನ್ನು ಸಾಕಿ ಸಲಹಿ ಅವ್ರಿಗೊಂದು ಬದುಕನ್ನು ಕಲ್ ಕಲ್ಪಿಸ್ಕೊಡಕ್ಕೆ ಪ್ರಯತ್ನ ಪಟ್ರಲ್ಲ, ಅದು ನಿಜವಾದ ಶ್ರೇಷ್ಠವಾದ ಬದುಕು ಅಂತ ಹೇಳಿಬಿಟ್ಟು ಹೇಳ್ತಾ ಮತ್ತೆ ಹೇಳ್ತಾರೆ, ಅಂತ ಖರ್ಚುಗಳನ್ನ ನೋಡಿಕೊಳ್ತಾ ಅವರ ಹೆಂಡತಿ ಮಕ್ಕಳ ನೋವನ್ನ ಅದರಲ್ಲಿ ಆ ನೋವನ್ನ ನಲಿವಾಗಿಸಿ ಸಿಹಿಯಾಗಿಸಿ ಬದುಕನ್ನ ರೂಪಿಸ್ತಾ ಹೋದ್ರು. ಇನ್ನೊಬ್ಬರ ಮಕ್ಕಳ, ಅನಾಥ ಮಕ್ಕಳ, ಬಡವರ ಮಕ್ಕಳ, ನಿರ್ಗತಿಕರ ಮಕ್ಕಳ ಬದುಕಿಗೆ ಒಂದು ಆಸರೆ ಆದ್ರಲ್ಲ, ಅದಕ್ಕಿಂತ ಸಾಧನೆ ಬೇರೆ ಯಾವುದು ಬೇಡ ಅಂತೇಳಿ ಅಂದ್ಕೊಂಡ್ಬಿಡ್ಬೋದು ಅಂತ ಅನ್ಸುತ್ತೆ. ಕಂಪನಿಯ ಬೊಂಬು ಓದಿತು, ಸೈರನ್ ಆಗೋದು ಅಂತ ಯಾವುದೋ ಮೊದಲೆಲ್ಲ ಏನಾಗ್ತಿತ್ತು, ಇವತ್ತು ಇದೆ ಒಂದು ಸೈರನ್ ಆಗೇ ಆಗುತ್ತೆ, ಏನ್ ಬೆಲ್ ಮಾಡ್ತಾರಲ್ಲ ಹಂಗೆ ಸೈರನ್ ಆಗ್ತಾ ಇತ್ತು ಜೋರಾಗಿ. ಕೇಳಿ ಎಚ್ಚರ ಆಯ್ತು. ಅಂದ್ರೆ ಇದೆಲ್ಲ ಹಿಂದಿನ ಘಟನೆಗಳನ್ನ ಅವ್ರು ಮೆಲುಕು ಮಾಡ್ಕೊಳ್ತಾ ಹೋದ್ರು. ಬದುಕಲ್ಲಿ ತಾವು ಓದ್ಬೇಕಾದ್ರೆ ಅವರ ಸಾಕಿದಂತ ಮಾಸ್ಟರ್ ಏನಿದ್ರಲ್ಲ, ಆ ಮಾಸ್ಟ್ರು ಮತ್ತು ಅವರ ಅಮ್ಮ ಅಂಬವ್ವ, ಸಾಕು ಮಗ ಸಾಕು ತಾಯಿ, ಅವರೆಲ್ಲರ ನೆನಪಾಗಿ ಎಲ್ಲ ಎಲ್ಲ ಘಟನೆಗಳು ಬರ್ತಾ ಹೋದವು ಅಂತೇಳಿ ಹೇಳ್ತಾರೆ. ಮುಂದಿನ ನೆನಪುಗಳು ಏನ್ ನಿಂತವು, ಮತ್ತೇನ ಎಷ್ಟೆಲ್ಲ ಘಟನೆಗಳಾದವು ಅಂತೇಳಿ ಎದ್ದು ನಿಂತೆ. ಲುಂಗಿ ಬ್ಯಾಗಿನಲ್ಲೊಳಗಿಟ್ಟುಕೊಂಡು ಶಾಲಾ ಆವರಣದಿಲ್ಲ ದಲ್ಲಿದ್ದ ನಳದಲ್ಲಿ ಮುಖವನ್ನ ತೊಳೆದುಕೊಂಡೆನು. ನಳ ಅಂದ್ರೆ ನಲ್ಲಿ ಅಂತೀವಲ್ಲ ಅದು. ಸರಿ ಹೋಗ್ಬಿಟ್ಟು ಸೈರನ್ ಆಗುತ್ತೆ, ಎಚ್ಚರ ಆಗುತ್ತೆ, ಹಿಂದಿನ ಘಟನೆಗಳೆಲ್ಲವೂ ನೆನಪಾಗಿ ಎಂಥ ಬದುಕಾಗ್ಬಿಡುತ್ತಲ್ಲ, ಹೇಗೆಲ್ಲ ಬದುಕನ್ನ ರೂಪಿಸ್ಕೊಟ್ಬಿಟ್ರಲ್ಲ ಅವರು ಅಂತೇಳಿ ಅನ್ಕೋತಿದ್ದು ಅನ್ಕೊಂಡು ಎದ್ದು ಮುಖ ತೊಳ್ಕೊಂಡು ಅಲ್ಲೇ ಸಮೀಪದಲ್ಲಿದ್ದ ಶಾಸ್ತ್ರಿ ಮಾಸ್ತರ ಅನಾಥ ಬಾಲಕಾಶ್ರಮಕ್ಕೆ ಹೋಗಬೇಕೆನಿಸಿತು. ಹೊರಟೆ. ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಸರಿ, ಅಲ್ಲೇ ಇದ್ದಂತ ಶಾಸ್ತ್ರಿ ಅವರ ಅನಾಥಾಶ್ರಮ ಇತ್ತಲ್ಲ, ಅವರ ಗುರುಗಳು ಸಾಕು ತಂದೆ ಏನಿತ್ತಲ್ಲ ಅವರ ಕಡೆ ಅವರೆಲ್ಲ ಹೊರಟರು ಅಂತೇಳಿ ಹೇಳ್ತಾರೆ. ಮೊದಲಿನ ಶಹಬಾದು ಹೀಗಿರ್ಲಿಲ್ಲ. ಶಹದ ಶಹದಾಬಾದು ಗುಲ್ಬರ್ಗದ ಈಗಿನ ಕಲಬುರಗಿಯ ಒಂದು ತಾಲೂಕದು.
ಎ ಸಿ ಸಿ ಸಿಮೆಂಟ್ ಕಂಪನಿಯಿಂದ, ಎ ಬಿ ಎಲ್ ಕಂಪನಿಯಿಂದ ಜನ ತುಂಬಿ ಹೋಗಿತ್ತು. ಮೊದಲೆಲ್ಲ ಒಂದು ಸಣ್ಣ ಹೋಬಳಿ, ಒಂದು ಸಣ್ಣ ಗ್ರಾಮ, ದೊಡ್ಡ ಗ್ರಾಮ ಇರ್ಬೋದು. ಈಗ ಅದು ತಾಲೂಕಾಗಿ ಮಾರ್ಪಾಡಾಗಿದೆ. ಏನೆಲ್ಲ ಬದಲಾವಣೆ ಆಗಿತ್ತು ಅಂತ. ಊರಿನ ನಾಲ್ಕು ದಿಕ್ಕಿಗೂ ಊರು ಊರು ಒಂದೊಂದು ಮೈಲಿವರೆಗೆ ಬೆಳೆದಿತ್ತು. ಎಷ್ಟು ಬೆಳಿಬೇಕು? ಒಂದೊಂದು ಮೈಲಿ ದೊಡ್ಡದೇ, ಒಂದೊಂದು ಮೈಲಿ ದೊಡ್ಡದು. ಈ ದಾವಣಗೆರೆ ಆದ್ರೆ ಒಂದು ಹತ್ತು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಇರ್ಬೋದು. ಬೆಂಗಳೂರು ಆದ್ರೆ ಐವತ್ತು ಅರವತ್ತು ಕಿಲೋಮೀಟರ್ ಬೆಳೆದಿದೆ, ನೂರು ಕಿಲೋಮೀಟರ್ ಬೆಳೆದಿದೆ. ಹಂಗ ಆಯಾ ಊರು ಶಾಬಾದು ಸಿಕ್ಕಾಬಟ್ಟೆ ಬೆಳೆದಿತ್ತು ಅಂತೇಳಿ ಹೇಳ್ತಾರೆ. ಯಾವ A C C cement, A B L ಸಿಮೆಂಟ್ಗಳು ಕೈಗಾರಿಕೆ ಪ್ರಾರಂಭ ಆದ್ರಿಂದ ಜನ ಜಾಸ್ತಿ ಜಾಸ್ತಿ ವಾಸ ಮಾಡ್ತಾ ಇದ್ರು ಅಂತ. ನಾನು ನೋಡುತ್ತಾ ಹೊರಟೆ. ನೀರಿಗೆ ತುಂಬುವ, ಸಂಡಾಸಿಗೆ ಹೊರಟಿರುವ, ಕೆಲಸಕ್ಕಾಗಿ ಹೊರಟಿರುವ, ಊರಿಗೆ ಹೋಗುವ, ಕಾಯಿ ಪಲ್ಯ ತುಂಬಿಕೊಂಡು ಬರುವ, ಹೋಟೆಲ್ ಹೋಟೆಲ್ ಅಂಗಡಿಗೆ ತೆರೆಯುವ ಜನರನ್ನ ನೋಡುತ್ತಾ ನೋಡುತ್ತಾ ನಡೆದೆ. ಅರ್ಥ ಆಗುತ್ತೆ ಅನ್ಕೊಂಡಿನಿ. ಬೆಳಗಿನ ಜಾವ ಏನೇನು ಕೆಲಸಗಳು ಇರ್ತಾವೆಲ್ಲ, ಹೋಟೆಲ್ ಹೋಟೆಲ್ಗೆ ಹೋಗುವಂತ ಜನ, ಕೆಲಸಕ್ಕೆ ಹೋಗುವಂತ ಜನ, ಮತ್ತಿನ್ಯಾವುದಕ್ಕೂ ಹೋಗಿರೋ ಜನ, ಹಳ್ಳಿಯ ಜನ, ತರಕಾರಿ ತಗೊಂಡು ಸಿಟಿ ಬರ್ತಕ್ಕಂಥ ಜನ, ಇಂಥವರೆಲ್ಲರೂ ಕಣ್ಣಿಗೆ ಕಾಣ್ತಾ ಇದ್ರು. ಇವ್ರ ಮುಂದೆ ಹೋಗ್ತಾ ಇದ್ರು ಅಂತ. ಅವರಲ್ಲಿ ನನ್ನ ಜೊತೆ ಆಡಿದವರು, ಓದಿದವರು ಒಬ್ಬರೂ ಇರಲಿಲ್ಲ. ಅಲ್ಲಿ ಜೊತೆ ಇದ್ದರು ಯಾರು ಎಲ್ಲಿದ್ರು ಗೊತ್ತಿಲ್ಲ. ಈಗ ಅವರೆಲ್ಲಿರುವರು ಏನೋ ಎಂತು ಎಂದು ಅವ್ರ ಜೊತೆ ಹೋದರೆ ಎಲ್ಲಿ ಸಿಗಲ್ಲ, ಎಲ್ಲೆಲ್ಲಿ ಜೊತೆಗೆ ಹೋದರೆ ಎಲ್ಲರೂ ಇದ್ರು, ಎಲ್ಲದರೋ ಏನೋ ಅಂತ ನೆನಪು ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ರು. ತಿರಂದಾಜ ಟಾಕೀಸ್ ಅವೆಲ್ಲ ಆಗಿತ್ತು. ಟಾಕೀಸ್ ಗೊತ್ತಾಗತ್ತಲ್ಲ, ಫಿಲ್ಮ್ ಟಾಕೀಸ್. ಬೆಂಡಿ ಬಜಾರ್ ಗಂಟ ನೋಡುತ್ತಾ ನೋಡುತ್ತಾ ಶಾಸ್ತ್ರಿ ಮಾಸ್ತರ ಅನಾಥ ಬಾಲಕರ ಆಶ್ರಮಕ್ಕೆ ಬಂದೆ. ಎಲ್ಲ ನೋಡ್ಕೊಳ್ತಾ ನೋಡ್ಕೊಂತ ಅವರ ಗುರುಗಳೇನಿದ್ರು, ಸಾಕು ತಂದೆ ಮಾಸ್ಟರ್ ಏನಿದ್ರು, ಶಾಸ್ತ್ರಿ ಮಾಸ್ಟರ್ ಏನಿದ್ರು, ಅವರ ಆಶ್ರಮಕ್ಕೆ ಹತ್ರಕ್ಕೆ ಬಂದು ನಿಂತರು. ನಾನಲ್ಲಿಗೆ ಬರೋದ್ರೊಳಗಾಗಿ ಹುಡುಗರೆಲ್ಲ ಎದ್ದಿದ್ರು. ಅಷ್ಟೊತ್ತಿಗೆ ಹೋಗತಿ ಎಲ್ಲರೂ ಹುಡುಗರು ಎದ್ದು ಕೆಲಸಗಳು ಮಾಡ ಮಾಡ್ತಿದ್ರು. ಅಂದ್ರೆ ಅದು ಅನಾಥಾಶ್ರಮ, ಅದು ಆಶ್ರಮ, ಅದು ಒಂಥರ ಶಾಲೆಯ ವಾತಾವರಣ ಇರ್ಬೋದು. ಅದು ಎಲ್ಲರೂ ಎದ್ಬಿಟ್ಟು ಕೆಲಸ ಮಾಡ್ತಾ ಇದ್ರು. ಕಸ ಗುಡಿಸುವುದು, ನೀರು ತುಂಬುವುದು ನಡೆದಿತ್ತು. ಮಾಸ್ತರರು ಆ ಎಪ್ಪತ್ತನ ವಯಸ್ಸಿನಲ್ಲೂ ವರ್ತಮಾನ ಪತ್ರಿಕೆ ಓದ್ತಾ ಎಪ್ಪತ್ತು ವರ್ಷ ಆಗಿತ್ತು. ಬದುಕಲೇಬೇಕು, ಮಕ್ಕಳಿಗೆ ಭವಿಷ್ಯ ಕಟ್ಟಬೇಕು, ಏನಾರ ಸಾಧನೆ ಮಾಡ್ಬೇಕು ಅಂತಕ್ಕಂಥ ಯಾವ್ದೋ ಕುರ್ಚಿ ಕೂತ್ಕೊಂಡು ಪೇಪರ್ ಓದ್ತಾ ಇದ್ರು. ನಾನು ಬಂದ ಸುದ್ದಿ ಕೇಳಿ ಪೇಪರ್ ಓದುವುದು ಬಿಟ್ರು. ಆಶ್ಚರ್ಯ ಬಿಡ್ತು ಬಂದ ತಕ್ಷಣ ನನ್ನ ನೋಡಿ ದಳದಳನೆ ಕಣ್ಣೀರು ಸುರಿಸುತ್ತಾ ಎದ್ದು ಬಂದು ನನ್ನ ತೆಕ್ಕೆಗೆ ಬಿದ್ರು. ಓಡ್ ಬಂದು ಅವರನ್ನ ತಪ್ಕೊಂಡ್ರು ಅಂತ. ಪ್ರೀತಿ, ವಿಶ್ವಾಸ, ಗುರು ಶಿಷ್ಯರ ಸಂಬಂಧಗಳು ಇದು ಶ್ರೇಷ್ಠವಾದದ್ದು ಅಷ್ಟೇ. ಇವತ್ತೆಲ್ಲ ಅವೆಲ್ಲ ಬದಲಾವಣೆ ಆಗಿದೆ. ನಮ್ಮ ಕ್ಲಾಸಸ್ ಸಾಕಷ್ಟು ತರಗತಿಗಳಲ್ಲಿ ಹೇಳಿಬಿಟ್ಟಿದ್ದೀನಿ. ಗುರು ಶಿಷ್ಯರ ಸಂಬಂಧಗಳು ಇವತ್ತು ಬರೀ ವ್ಯಾವಹಾರಿಕವಾಗಿ ಮೋಸ, ವಂಚನೆ, ಕಪಟಗಳು, ಮೋಸಗಳು ಎಲ್ಲವೂ ನಡೀತಾ ಇದಾವೆ. ಎಂತ ಅದ್ಭುತವಾದ ಸಂಬಂಧ ರೀ ಅದು. ಇರಲಿ, ತೆಕ್ಕೆಗೆ ಬಿದ್ರು. ನನ್ನ ಮಗ, ನನ್ನ ಹಿರಿಮಗ ಬಂದ, ನನ್ನ ಹಿರಿಮಗ ಬಂದ ಎಂದು ಅಬ್ಬಬ್ಬರಿಸಿ ಅಳತೊಡಗಿದ್ರು. ಅದು ಸಂಬಂಧ, ಗಟ್ಟಿಯಾದ ಸಂಬಂಧ ಅಂತ. ದುಡ್ಡು, ಸಂಪತ್ತು, ಆಸ್ತಿ ಪಾಸ್ತಿ ಯಾವುದು ಶಾಶ್ವತ ಅಲ್ಲ. ಸಂಬಂಧಗಳೇ ಅತ್ಯಂತ ಶ್ರೇಷ್ಠವಾದ ಸಂಬಂಧಗಳು. ಅವ್ರು ಬಂದಾಗ ನನ್ನ ದೊಡ್ಡ ಮಗ ಬಂದ, ದೊಡ್ಡ ಮಗ ಅಂತ ಬಂದ ಅಂತ ಬಾಚಿ ತಬ್ಕೊಂಡು ಓಡೋದಕ್ಕೆ ಪ್ರಾರಂಭ ಮಾಡಿದ್ರು ಅಂತ.
ಮಾಸ್ತರ್ ಅಳುವುದು ಕೇಳಿ ಅನಾಥ ಬಾಲಕ ಆಶ್ರಮದ ಹುಡುಗರೆಲ್ಲ ತಮ್ಮ ಕೆಲಸ ಬಿಟ್ಟು ಓಡಿ ಬಂದರು. ಮಾಸ್ತರು ತನ್ನ ತೆಕ್ಕೆಗೆ ಬಿದ್ದು ಅಳುತ್ತಿರುವುದನ್ನು ನೋಡಿ ಅವ್ರಿಗೆ ಒಂದೂ ತಿಳಿದೇ ಆಯ್ತು. ಮೇಷ್ಟ್ರು ಅಳ್ತಿದ್ರಲ್ಲ, ಅದು ಕಾಲ, ಅದು ಅಂತ ಕಾಲ. ಅದು ಮೇಷ್ಟ್ರು ಅಳ್ತಾರೆ ಅಂದ್ರೆ ಮಕ್ಕಳನ್ನ ಅಳುವ ಸಂದರ್ಭಗಳು ಬರ್ತಿದ್ವೇನೋ ಅಂತ ಹೇಳಿ ಅನ್ಸುತ್ತೆ. ನಿನ್ನೆಯಲ್ಲಿ ತಿಳಿಯದಾಯಿತು. ಹುಡುಗರು ಬೆರಗುಗೊಂಡು ನೋಡುತ್ತಾ ನಿಂತರು. ಎಲ್ಲರೂ ಆಶ್ಚರ್ಯವಾಗಿ ನೋಡ್ತಾ ನಿಂತರು. ಇಂಥ ಮಹಾ ವ್ಯಕ್ತಿಗೆ ನನ್ನನ್ನು ರೂಪಿಸಿದ ಶಿಲ್ಪಿಗೆ ಇಲ್ಲಿವರೆತು ಇಲ್ಲಿವರೆಗೆ ಮರೆತು ಕುಂತಿದ್ದಕ್ಕೆ ನಾನು ಮೋಡವಾಗಿ ಸುರಿಯತೊಡಗಿದೆ. ಏನೋ ಕೆಲಸ ಇವರು ಅಲ್ಲಿಗೆ ಹೋಗಕ್ಕಾಗಿರ್ಲಿಲ್ಲ ಅಂತೇಳಿ ಅವರು ಹೋಗಿ ಬಂದ ತಕ್ಷಣ ಮೋಡವಾಗಿ ಮಳೆ ಸುರಿ ಸುರಿತಾ ಹೋಯ್ತು ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ, ನಿಜಕ್ಕೂ ಅದೆಂತ ಅದ್ಭುತವಾದಂತಹ ಸಂಬಂಧಗಳು. ಆ ಸಂಬಂಧಗಳು ಹೇಗೆಲ್ಲ ಆ ಬೆಳೀತಾ ಹೋಗ್ತವೆ. ಬದುಕಲ್ಲಿ ಯಾವುದೂ ಶಾಶ್ವತ ಅಲ್ಲ ಕಣ್ರಿ. ನಮ್ಮವರು, ನಮ್ಮ ಸುತ್ತಮುತ್ತನವರು ಅಥವಾ ನಮ್ಮನ್ನ ನಮ್ಗೆ ಇಷ್ಟಪಡುವಂಥವ್ರು, ನಮ್ಮ ಜೊತೆಗೆ ಇರುವಂತವರ ಜೊತೆ ಸಂಬಂಧಗಳನ್ನ ಗಟ್ಟಿ ಬೆಳೆಸ್ಕೊಂತ ಹೋಗ್ಬಿಟ್ರೆ ಅದಕ್ಕಿಂತ ಬೇರೆ ಯಾವ ಸಂಬಂಧಗಳೇ ಇರೋದಿಲ್ಲ. ಸಂಬಂಧಗಳು ಇವತ್ತೇನಾಗಿದೆ, ಕೃತಕಗಳಾಗಿ ಹೋಗ್ಬಿಟ್ಟಿದೆ. ಇವುಗಳ ಮಧ್ಯೆ ಒಂದು ಮೌಲ್ಯ ಇರೋದೇನು ಅಂತಂದ್ರೆ ಇದೇ ಅರ್ಥ ಅಷ್ಟೇ. ಪ್ರತಿಯೊಂದನ್ನ ನಾವು ಅದನ್ನು ಅರ್ಥೈಸ್ಕೊಂಡು ಬದುಕೋ ರೀತಿ ನೀತಿಗಳೇನಿದಾವಲ್ಲ ಅದು ಶ್ರೇಷ್ಠವಾಗುವುದು ಅಷ್ಟೇ. ಕಷ್ಟ ನಷ್ಟಗಳೆಲ್ಲವೂ ಶಾಶ್ವತವಾದ್ದೇ. ಬದುಕು ನಿಸ್ವಾರ್ಥ ಸೇವೆಯಲ್ಲಿರಬೇಕು. ಯಾವುದೋ ಆಘಾತಗಳು, ಸಂತೋಷ, ದುಃಖ, ನೋವು, ದುಮ್ಮಾನಗಳು ಎಲ್ಲವೂ ನಮಗೆ ಬರಲಿ. ಬಂದಂತ ಸಂದರ್ಭದಲ್ಲಿ ಅದನ್ನು ಎದುರಿಸೋ ಶಕ್ತಿ ಬಂದು ಏನ್ ದೊಡ್ಡ ಆಘಾತಕ್ಕೆ ಒಳಗಾಗಬಾರ್ದು ಅಂತಕ್ಕಂಥ ವಿಚಾರವನ್ನ ತಿಳಿಸ್ತಾ ಒಂದು ಅದ್ಭುತವಾದ ವಿಚಾರಧಾರೆ, ಒಂದು ವ್ಯಕ್ತಿತ್ವವನ್ನ ನೀವು ನೋಡ್ತಾ ಹೋದ್ರಿ. ಇಂಥವುಗಳ ಸಾಕಷ್ಟು ವಿಚಾರಗಳನ್ನ ಮತ್ತೊಂದಿಷ್ಟು ಹೊಸ ಪಾಠಗಳೊಂದಿಗೆ ಮುಂದುವರಿಯುತ್ತಾ ಹೋಗೋಣ. ನಾನು ನಿಮ್ಗೆ ಹೇಳಿದೆ ವರ್ಕ್ ಬುಕ್ ಅಂತ ತಗೊಳ್ರಿ, ಟೆಕ್ಸ್ಟ್ ಬುಕ್ ಅನ್ನ ತಗೊಳ್ರಿ, ತಗೊಂಡು ಅವುಗಳನ್ನ ಬರಿತಾ ಹೋಗ್ರಿ. ನಾಳೆ ಒಂದೇ ಸರಿ ಭಾರ ಮಾಡ್ಕೋಬೇಡಿ ಅಷ್ಟು ಹೇಳ್ತಾ ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಾಠವನ್ನ ನೋಡ್ತಾ ಹೋಗೋಣ. ಎಲ್ಲರಿಗೂ ಶುಭವಾಗಲಿ. Thank you.